ಅದೊಂದು ಇದು ಕಳಿಸಿ ಬಿಡ್ರಿ ನಾನು.
ವಿಡಿಯೋ ಮಾಡ್ತಾರೆ.
ಜರಾ ಸದರ್ ಸಾಬ್ ಜರಾ.
ಹುಕ್ಕೇರಿ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಹುಕ್ಕೇರಿ ನ್ಯಾಯಾಲಯ ಕಟ್ಟಡ ಈಗಾಗಲೇ ಅಸ್ತಿತ್ವದಲ್ಲಿ ಇದ್ದು, ಇದರಿಂದಾಗಿ ಹುಕ್ಕೇರಿ ತಾಲೂಕಿನ 120 ಹಳ್ಳಿಗಳು ಜನರು ಚಿಕ್ಕೋಡಿ, ಗೋಕಾಕ್, ಶಂಕೇಶ್ವರ್, ಬೆಳಗಾವಿಯಿಂದ ಬರುವ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟ ಸ್ಥಳವಾಗಿರುತ್ತದೆ. ಹುಕ್ಕೇರಿಯಲ್ಲಿ ಇದಕ್ಕಿಂತ ಅಚ್ಚುಕಟ್ಟವಾದ ಮತ್ತು ಮುಖ್ಯ ಜಾಗ ಬೇರೆ ಕಕ್ಷಿ ಗ್ರಾಮ ಗಾಯಾರಾನದಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇರುವುದಿಲ್ಲ. ಹುಕ್ಕೇರಿಯಲ್ಲಿ ಆಗಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕಾ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, ರೆಕಾರ್ಡ್ ಆಫೀಸ್, ಕೆನರಾ ಬ್ಯಾಂಕ್, PWD, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ್, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲವಾಗಿರುತ್ತದೆ. ಸದರ ನ್ಯಾಯಾಲಯದ ಸುತ್ತಮುತ್ತ ಅನೇಕ ಅಂಗಡಿ ಮುಗ್ಗಟ್ಟುಗಳು, ಹೋಟೆಲ್ಗಳು, ಜಿರಾಕ್ಸ್ ಅಂಗಡಿಗಳು, ಫೋಟೋ ಸ್ಟುಡಿಯೋ ಇತ್ಯಾದಿ ಅಂಗಡಿಗಳು ಇದ್ದು, ಇದರಿಂದಾಗಿ ಎಲ್ಲ ಜನರಿಗೆ ಸಾಕಷ್ಟು ಅನುಕೂಲವಿದೆ. ಅನೇಕ ವ್ಯಾಪಾರಸ್ಥರು ನ್ಯಾಯಾಲಯಕ್ಕೆ ಬರುವ ಕಕ್ಷಿದಾರರು ಮತ್ತು ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡಿಸುವುದು ಇರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಆಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ.
ಮಾನ್ಯ ಗೌರವ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಹುಕ್ಕೇರಿ ಪಟ್ಟಣದಲ್ಲಿ ಈಗಿದ್ದ ಕೋರ್ಟನ್ನು ಸ್ಥಳಾಂತರ ಮಾಡಿ ಚಾರ್ಗೋಡು ಸ್ಥಳಕ್ಕೆ ಸ್ಥಳಾಂತರ ಮಾಡುವ ಒಂದು ನಿರ್ಣಯ ನಡೆದಿದೆ. ಇದಕ್ಕೆ ಕೆಲವೊಂದು ಜನರಿಗೆ ಅನಾನುಕೂಲ ಆಗ್ತದೆ. ನ್ಯಾಯವಾದಿಗಳಿಗೆ, ಪಕ್ಷಗಾರರಿಗೆ, ಅವ್ರಿಗೆ ವಯಸ್ಸಾದವರಿಗೆ, ಪರಸ್ಥಳದಿಂದ ಬಂದವರಿಗೆ ಭಾಳ ತ್ರಾಸ ಆಗ್ತದೆ, ಅನಾನುಕೂಲ ಆಗ್ತದೆ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ ಭಾಳ ವ್ಯತ್ಯಯ ಆಗ್ತೈತಿ. ವಿನಾಕಾರಣ ದುಡ್ಡು ವ್ಯರ್ಥ ಆಗ್ತಾವು. ಅದು ಅಲ್ಲಿ ಸರ್ಕಾರದ ಸೋಸಬಹುದು, ಆದರೆ ವೈಯಕ್ತಿಕವಾಗಿ ನಾವು ಸೋಸುವುದು ಭಾಳ ಕಠಿಣ ಅದ. ಅದಕ್ಕೆ ದಯವಿಟ್ಟು ಇದ್ದ ಸ್ಥಳದಲ್ಲಿ ಡಿಮಾಲಿಷನ್ ಮಾಡಿ ಅಲ್ಲೇ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಹೇಳಿ ಸರ್ಕಾರಕ್ಕೆ ವಿನಯಪೂರ್ವಕವಾಗಿ ತಾವು ತಿಳಿಸ್ಬೇಕಂತ ನಾವು ತಹಸೀಲ್ದಾರ್ ಅವರಿಗೆ ಅವರ ಅಧಿಕಾರಿಗಳ ವತಿಯಿಂದ ನಾನು ಬೇಡಿಕೊಳ್ಳುತ್ತೇನೆ.